Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮತ್ತೊಂದು ಸಲ ವಂದನೆಯನ್ನು ಸಲ್ಲಿಸ್ತೀನಿ. ಬನ್ನಿ ಪ್ರಿಯ ದೇವ ಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ದೇವರನ್ನ ಮಹಿಮೆಪಡಿಸೋಣ. ಪ್ರಿಯ ದೇವ ಜನರೇ, ನಿನ್ನೆ ದಿವಸ ನಾವು ದೇವರ ರಾಜ್ಯಕ್ಕಾಗಿ ದುಡಿಬೇಕೆಂದಾಗಿ ನಾವು ಕಲ್ತ್ಕೊಂಡ್ವಿ. ದೇವರ ರಾಜ್ಯಕ್ಕಾಗಿ ಏನಾದರೂ ಮಾಡಬೇಕೆಂದಾಗಿ ನೀವು ಈಗಾಗಲೇ ಅನೇಕರು ತೀರ್ಮಾನ ಮಾಡಿದರೆ ನಾನು ನಂಬುತ್ತೀನಿ. ಹಲ್ಲೆಲೂಯಾ. ಯಾಕಂದರೆ ಕೊನೆ ಕಾಲದಲ್ಲಿ ನಾವಿದ್ದೀವಿ. ಯೇಸು ಸ್ವಾಮಿ ಬರ್ತಾರೆ, ಯಾವಾಗ ಬರ್ತಾರೆ, ಹೇಗೆ ಬರ್ತಾರೆ, ಎಲ್ಲಿ ಬರ್ತಾರೆ ಗೊತ್ತಿಲ್ಲ. ಆದರೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ, ಇತರರನ್ನ ನಾವು ಸಿದ್ಧಪಡಿಸೋಣ. ಹಲ್ಲೆಲೂಯಾ. ದೇವರ ರಾಜ್ಯಕ್ಕಾಗಿ ನಾವು ದುಡಿದು ಪರಲೋಕ ರಾಜ್ಯಕ್ಕೆ ಸೇರಿಸಿಕೊಳ್ಳೋಣ. ಇವತ್ತು ನಾವು ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯ ಅದರ 2, 3, 4 ವಚನಗಳನ್ನು ನಾವು ಧ್ಯಾನ ಮಾಡೋಣ ಪ್ರಿಯರೇ. ಈ 3 ವಚನದಲ್ಲಿ ಒಂದು ಅದ್ಭುತ, ಸ್ವಾಮಿ ಮಾಡುವಂಥ ಒಂದು ಅದ್ಭುತ ಒಂದು ಘಟನೆಯನ್ನು ನಾವಿಲ್ಲಿ ನೋಡ್ಬೋದು. ಈ ಮೂರು ವಚನದಲ್ಲಿ ಆದರೆ ದೇವರು ಮಾಡಿದಂಥ ಮಹತ್ ಕಾರ್ಯ, ಎಂಥ ಒಂದು ಮಹತ್ ಕಾರ್ಯ, ಎಂಥ ಒಂದು ಮಹಿಮೆಯುಳ್ಳ ಕಾರ್ಯ ಎಂಬುದಾಗಿ ನಾವು ನೋಡಿದ್ರೆ ಪ್ರಿಯ ದೇವಜನರೇ, ಊಹಿಸೋದಕ್ಕೆ ನಮಗೆ ಕಷ್ಟ. ದೇವರ ವಾಕ್ಯ ಬಹಳ ಸುಂದರವಾಗಿ, ಬಹಳ ಚಂದವಾಗಿ ನಮಗ ಆದರಣೆ ಕೊಡೋದಕ್ಕಾಗಿ, ನಮ್ಮನ್ನು ಹೆಚ್ಚಿಸೋದಕ್ಕೋಸ್ಕರ ನಾವು ಕೂಡ ಈ ಆಶೀರ್ವಾದದೊಳಗೆ ಬರಬೇಕೆಂಬುದಾಗಿ ಸತ್ಯವೇದದಲ್ಲಿ ಮುದ್ರಿಸಲ್ಪಟ್ಟಿದೆ ಪ್ರಿಯರೇ, ನಮಗಾಗಿ ಮುದ್ರಿಸಲ್ಪಟ್ಟಿದೆ. ಇಲ್ಲಿ ಒಂದು ಘಟನೆ ನಡೀತಿದೆ, ಅದರಲ್ಲಿ 2 ಶಬ್ದ ಮಾತ್ರ ನಾವು ಧ್ಯಾನ ಮಾಡಿಕೊಳ್ಳೋಣ. ಏನಂದ್ರೆ, ಪೂರ್ತಿ ಓದ್ತೀನಿ ಕೇಳಿಸ್ಕೊಳ್ರಿ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧಿ ಮಾಡಬಲ್ಲೆ ಅಂದನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನು ಕುಷ್ಠವು ವಾಸಿಯಾಯಿತು. ಆಗ ಯೇಸು ಅವನಿಗೆ, ಯಾರಿಗೂ ಹೇಳಬೇಡ ನೋಡು, ಆದರೆ ಹೋಗಿ ಯಾಜಕನಿಗೆ ನಿನ್ನ ಮೈ ತೋರಿಸಿ ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು, ಅದು ಜನರಿಗೆ ಸಾಕ್ಷಿಯಾಗಲಿ ಎಂದು ಹೇಳಿದನು. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ನೋಡ್ರಿ, ಸಿಂಪಲ್ ಆದರೆ ಮಹಾ ದೊಡ್ಡ ಅದ್ಭುತ ಕಾರ್ಯ, ಮಹಾ ದೊಡ್ಡ ಅದ್ಭುತ ಕಾರ್ಯ. ಇಲ್ಲಿ ಒಬ್ಬ ಕುಷ್ಠ ರೋಗಿಯನ್ನ ದೇವರು ವಾಸಿ ಮಾಡಿದನ್ನ ನಾವು ನೋಡ್ತೀವಿ. ಯಾವ ರೀತಿಯಲ್ಲಿ ವಾಸಿ ಮಾಡಿದ ಯೇಸು ಸ್ವಾಮಿ, ಏನನ್ನು ಉಪಯೋಗಿಸಿದ ಈ ಕುಷ್ಠರೋಗಿ ಏನನ್ನ ದೇವರ ಹತ್ರ ಕೇಳಿಕೊಂಡ ಎಂದಾಗಿ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಕುಷ್ಠರೋಗಿ ಅಂದ್ರೆ ಆಗಿನ ಕಾಲದಲ್ಲಿ ಸಾಮಾನ್ಯವಾಗಿ ಊರಲ್ಲಿ ಬಿಟ್ಕೊಳ್ತಿರ್ಲಿಲ್ಲ ಪ್ರಿಯರೇ, ಊರಲ್ಲಿ ಸೇರಿಸ್ತಿರ್ಲಿಲ್ಲ. ಊರಿಂದ ಹೊರಗಡೆ 1 ಕಿಲೋಮೀಟರ್ ದೂರದಲ್ಲಿ ಅವರಿಗೆ ಗುಡಿಸಲು, ಪ್ರತ್ಯೇಕವಾದಂಥ ಒಂದು ಗುಡಿಸಲು ಹಾಕಿರೋರು. ಮಳೆ ಆಗಲಿ, ಚಳಿ ಆಗಲಿ, ಗಾಳಿ ಆಗಲಿ, ಬಿಸಿಲಾಗಲಿ, ಅಥವಾ ಯಾವುದೇ ಪ್ರಾಣಿಗಳು ಭಯ ಇದ್ರು, ಯಾವುದೇ ಕಳ್ಳರು ಕಾಕಪೋಕರು ಅವ್ರಿಗೆ ಬಂದು ಏನು ಮಾಡಿದ್ರು ಯಾರು ಅವ್ರಿಗೆ ಸಹಾಯ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅಂತ ಒಂದು ನಿರ್ಗತಿಕದಂಥ ಒಂದು ಸ್ಥಳದಲ್ಲಿ ಅವ್ರನ್ನ ಹಾಕ್ತಿದ್ರು ಪ್ರಿಯರೇ. ಅಂಥ ಒಬ್ಬ ಕುಷ್ಠರೋಗಿ ಯೇಸು ಸ್ವಾಮಿ ಹತ್ರ ಬಂದು ನೋಡ್ರಿ, ಆತನ ಬಳಿಗೆ ಬಂದು, ಯೇಸುವಿನ ಬಳಿಗೆ ಬಂದೆಂಬುದಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಗಮನಿಸ್ಬೇಕು ಪ್ರಿಯರೇ, ಬಂದು ಆತನು ಎಂಥ ಮನಸ್ಸಿನಿಂದ ಬಂದ, ಎಂಥ ಹೃದಯದಿಂದ ಬಂದ ಎಂಬುದಾಗಿ ಮುಖ್ಯ. ಆತನು ಕುಷ್ಠರೋಗ ಹತ್ತಿರೋದು ಕುಷ್ಠರೋಗದವನು ಎಂಬುದಾಗಿ ಮುಖ್ಯ ಅಲ್ಲ. ಆತನು ಯಾವ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ಯಾವ ರೀತಿಯಲ್ಲಿ ಯೇಸು ಸ್ವಾಮಿ ಹತ್ರ ಬಂದು ಆತನು ಕೇಳಿಕೊಳ್ತಾನೆ, ಅದು ಬಹಳ ಪ್ರಾಮುಖ್ಯ. ಆತನಿಗೆ ಅಡ್ಡ ಬಿದ್ದು ಎಂಬುದಾಗಿ ಹೇಳ್ತಾನೆ. ಅಂದ್ರೆ ತನ್ನನ್ನು ಸಂಪೂರ್ಣವಾಗಿ ತಗ್ಗಿಸಿಕೊಂಡು ದೀನ ಮನಸ್ಸಿನಿಂದ, ದೀನ ಸ್ವಭಾವದಿಂದ ಯೇಸು ಸ್ವಾಮಿ ಬಳಿಯಲ್ಲಿ ಬಂದು ನೋಡ್ರಿ ಅಡ್ಡ ಬೀಳ್ತದಾನೆ. ಇವತ್ತು ಎಷ್ಟು ಜನರು ಸಭೆಗಳಲ್ಲಿ ಆರಾಧನೆ ಮಾಡುವ ಸಮಯದಲ್ಲಿ ದೇವರ ಮುಂದೆ ನಾವು ಅಡ್ಡ ಬಿದ್ದು ಕರ್ತನ ಆರಾಧನೆ ಮಾಡ್ತೀವಿ, ಅಡ್ಡ ಬಿದ್ದು ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೀವಿ. ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಸಾಷ್ಟಾಂಗವೆರಗಿ ಆತನ್ನು ಆರಾಧಿಸ್ಬೇಕೆಂದಾಗಿ ಕೀರ್ತನೆ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಇವತ್ತು ಎಷ್ಟು ಜನರು ಸಭೆಗಳಲ್ಲಿ ಅಡ್ಡ ಬಿದ್ದು ಪ್ರಾರ್ಥನೆ ಮಾಡ್ತೀವಿ. ಮೊಣಕಾಲು ಊರ್ಬೇಕಂದ್ರೆ ನಾವು ಕಷ್ಟಪಡ್ತೀವಿ. ಮೊಣಕಾಲು ಊರ್ಬೇಕಂದ್ರೆ ಬಟ್ಟೆ, ಪ್ಯಾಂಟು ಬಟ್ಟೆ ಅಥವಾ ಬೇರೆ ಎಲ್ಲ ಶಿಂಕ್ ಇದಾಗ್ತದೆ, ಮುದ್ದೆ ಆಗ್ಬಿಡ್ತದೆ ಅಂದಾಗಿ. ಆದರೆ ಇಲ್ಲಿ ಅಡ್ಡ ಬಿದ್ದು ದೇವ್ರ ವಾಕ್ಯ ಹೇಳ್ತದೆ, ಅಡ್ಡ ಬಿದ್ದು ನಮಸ್ಕರಿಸ್ಬೇಕೆಂದಾಗಿ, ಅಡ್ಡ ಬಿದ್ದು ಆತನ್ನ ಆರಾಧಿಸ್ಬೇಕೆಂದಾಗಿ ದೇವರು ಬಯಸ್ತಾನೆ ಪ್ರಿಯರೇ. ನೋಡ್ರಿ, ಅಡ್ಡ ಬಿದ್ದು ಸ್ವಾಮಿ ನಿನಗೆ ಮನಸ್ಸಿದ್ರೆ ನನ್ನನ್ನು ಶುದ್ಧಿ ಮಾಡಬಲ್ಲೆ. ನೋಡ್ರಿ, ಎಂಥ ಒಂದು ದೀನವಾದ ಪ್ರಾರ್ಥನೆ, ಎಂಥ ಒಂದು ತಗ್ಗಿಸಿಕೊಳ್ಳುವುದಂಥ ಒಂದು ಪ್ರಾರ್ಥನೆ, ಎಂಥ ಒಂದು ಮಹಿಮೆಯುಳ್ಳ ಪ್ರಾರ್ಥನೆ. ಈ ಕುಷ್ಠರೋಗಿ ಕೇಳಿದ್ದು ಒಂದೇ, ಸ್ವಾಮಿ ನಿನಗೆ ಮನಸ್ಸಿದ್ರೆ ನನ್ನ ಶುದ್ಧಿ ಮಾಡಬಲ್ಲೆ ಅಷ್ಟೇ, ಬೇರೆ ಇನ್ನೇನು ಕೇಳಿಲ್ಲ, ಬೇರೆ ಏನು ಕೇಳಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಆತನ ಮನಸ್ಸನ್ನು ನೋಡಿದ, ಆತನ ಕುಷ್ಠರೋಗವನ್ನು ನೋಡಲಿಲ್ಲ, ಆತನ ಕುಷ್ಠರೋಗವನ್ನು ನೋಡಲಿಲ್ಲ. ವಾಸನೆ ಬರ್ತಿತ್ತ, ದುರ್ವಾಸನೆ ಬರ್ತಿತ್ತ, ಕೈ ಕೊಳ್ತಿತ್ತ, ಕಾಲು ಕೊಳ್ತಿತ್ತ, ಮುಖ ಕೊಳ್ತಿತ್ತ, ದೇಹ ಕೊಳ್ತಿತ್ತ, ಆತನ ಸ್ನಾನ ಮಾಡಿದನ ಮಾಡ್ಲಿಲ್ವಾ, ಏನು ನೋಡಲಿಲ್ಲ. ದೇವರು ಆತನ ಹೃದಯವನ್ನು ನೋಡಿದ. ಇವತ್ತು ಕೂಡ ಅದೇ ದೇವರು ಮನುಷ್ಯರ ಮುಖವನ್ನು ನೋಡುವಾತನಲ್ಲ, ಮನುಷ್ಯರ ಹೃದಯವನ್ನು ನೋಡುವಾತನಿದ್ದಾನೆ. ಹಾಲೆಲೂಯಾ. ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ಯೇಸು ಸ್ವಾಮಿ ಅದಕ್ಕೆ ಏನು ಹೇಳ್ತಾನೆ ನೋಡ್ರಿ, ಆತನು ಕೈ ನೀಡಿ ಅವನನ್ನು ಮುಟ್ಟಿ ನನಗೆ ಮನಸ್ಸುಂಟು ಶುದ್ಧವಾಗು, ಅಷ್ಟೇ, ಬೇರೆ ಇನ್ನೇನು ಹೇಳಿಲ್ಲ. ಯೇಸು ಸ್ವಾಮಿ ಹತ್ರ ಬಂದು ಆ ಕುಷ್ಠರೋಗಿ ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ದ, ಬೇಡಿಕೊಂಡ. ಯೇಸು ಸ್ವಾಮಿ ಹೇಳ್ದ, ಕೈಯನ್ನು ಚಾಚಿ ಕೈಯನ್ನು ನೀಡಿ, ಒಂದು ವೇಳೆ ಆತನನ್ನು ಮುಟ್ಟಿದ ನೋಡಿ ಶುದ್ಧವಾಗು ಎಂಬುದಾಗಿ ಹೇಳಿದ್ರು. ಆ ಕೂಡಲೇ ಬೇರೆ ಏನು ಮಾಡಲಿಲ್ಲ ಯೇಸು ಸ್ವಾಮಿ, ಬೇರೆ ಏನು ಮಾಡಲಿಲ್ಲ. ಮಂತ್ರ ತಂತ್ರ ಅಥವಾ ಮತ್ತೊಂದು ಮತ್ತೊಂದು ಏನು ಮಾಡಲಿಲ್ಲ. ನನಗೆ ಮನಸ್ಸುಂಟು ಶುದ್ಧನಾಗು ಎಂಬುದಾಗಿ ಮುಟ್ಟಿದ್ರು. ಮುಟ್ಟಿದ ಕೂಡಲೇ ಅವನ ನಡುನತ್ತಿಂದ ಅಂಗಾಲಿನವರೆಗೂ ಎಳೆ ಮಕ್ಕಳು ಹಸುಗೂಸಿನಂತೆ ಮಕ್ಕಳ ಚರ್ಮದ ಉಪಾಧಿಯಲ್ಲಿ ಉಂಟಾಯಿತು. ರೋಗ, ಆತನ ಕಾಡಿದಂಥ ರೋಗ ಪೂರ್ತಿ ವಾಸಿಯಾಯ್ತು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಪ್ರಿಯ ದೇವ ಜನರೇ, ಈ ವಾಕ್ಯವನ್ನು ನಾವು ಧ್ಯಾನ ಮಾಡಿದರೆ ಮನಸ್ಸು, ನಮ್ಮ ಮನಸ್ಸು ಯಾರಲ್ಲಿದೆ, ನಾವು ಎಂಥ ಮನಸ್ಸಿಂದ ದೇವರ ಬಳಿಯಲ್ಲಿ ಬಂದು ಬರ್ತೀವಿ, ಅದು ಬಹಳ ಪ್ರಾಮುಖ್ಯ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ನಾವು ಕೂಡ ದೀನ ಮನಸ್ಸಿಂದ ಬರೋಣ. ಅಹಂಕಾರದಿಂದ ಬರೋದರೆ ಆತನ ಖಂಡಿತಲೂ ತಳ್ಳಿ ಬಿಟ್ಬಿಡ್ತಾನೆ. ಪಶ್ಚಾತ್ತಾಪದೊಂದಿಗೆ ಬಂದರೆ ಆತನ ಸೇರಿಸಿಕೊಳ್ತಾನೆ. ಮಾನಸಾಂತರದೊಂದಿಗೆ ಬರೋದಾದರೆ ಆತನ ಅಪ್ಪಿಕೊಳ್ತಾನೆ. ನೀನು ಗರ್ವದಿಂದಾಗ್ಲಿ ಅಹಂಕಾರದಿಂದಾಗ್ಲಿ ನೀನು ಬರೋದಾದ್ರೆ ನಿನ್ನ ಕಡೆಗೆ ಆತನು ತಿರುಗಿ ಕೂಡ ನೋಡೋದಿಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಈ ಕುಷ್ಠರೋಗಿ ಬಂದು ಕೇಳಿಕೊಂಡಾಗೆ ನಾವು ಕೂಡ ನಮ್ಮ ಆತ್ಮಕ್ಕೆ ಬೇಕಾದದನ್ನ ಕೇಳಿಕೊಳ್ಳೋದ್ರೆ ಖಂಡಿತವಾಗ್ಲೂ ದೇವರು ನಮಗೆ ಕೊಡ್ತಾನೆ, ದೇವರು ನಮ್ಮನ್ನು ವಾಸಿ ಮಾಡ್ತಾನೆ. ಅದರಿಂದ ಪ್ರಿಯ ದೇವಜನರೇ, ಕಣ್ಣುಗಳ ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಕುಷ್ಠರೋಗಿಗಳ ಉಪಾಧಿಯಲ್ಲಿ ಇವತ್ತು ಅನೇಕರು ಬೇರೆ ಬೇರೆ ರೋಗದಲ್ಲಿ, ಆತ್ಮಿಕವಾಗಿ ರೋಗದಲ್ಲಿ ಕೂಡ ಇದ್ದಾರೆ, ಆತ್ಮಿಕ ರೋಗಕ್ಕೆ ಕೂಡ ಒಳಗಾಗಿದ್ದಾರೆ ಅನೇಕರು. ಎಲ್ಲ ರೋಗದಿಂದ ದೇವರೊಬ್ಬನೇ ಬಿಡಿಸಬಲ್ಲನು, ದೇವರೊಬ್ಬನೇ ನಮಗೆ ಸಹಾಯ ಮಾಡಬಲ್ಲನು. ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಣುಗಳ ಮುಚ್ಚೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಕರ್ತನೇ. ಅಪ್ಪ, ಕುಷ್ಠರೋಗಿಯ ಪ್ರಾರ್ಥನೆ ಕೇಳಿ ಅಪ್ಪ ಆತನಿಗೆ ಉತ್ತರ ಕೊಟ್ಟು ಬಿಡುಗಡೆ ಮಾಡಿದ ದೇವರೇ ನಿಮಗೂ ಸ್ತೋತ್ರ. ನನಗೆ ಮನಸ್ಸುಂಟು ಶುದ್ಧನಾಗು ಎಂದು ಹೇಳಿದ ದೇವರೇ ನಿಮಗೂ ಸ್ತೋತ್ರ ಸ್ವಾಮಿ. ಕರ್ತನೆ, ಇವತ್ತು ಅನೇಕರು ಕರ್ತನೆ ಒಂದು ವೇಳೆ ಶಾರೀರಿಕವಾಗಿ ಅವ್ರಿಗೆ ಕುಷ್ಠರೋಗ ಇಲ್ದಿದ್ರು ಆತ್ಮಿಕವಾಗಿ ಅನೇಕಂತ ಕುಷ್ಠಗಳನ್ನ ಹತ್ತಿಕೊಂಡು ಜೀವಿಸ್ತಾರೆ ಯೇಸು ಸ್ವಾಮಿ ಅಂತ ಎಲ್ಲ ಜನರ ಜೊತೆಲಿ ಮಾತನಾಡ್ರಿ ಕರ್ತನೆ. ಆತ್ಮಿಕವಾದಂಥ ಎಲ್ಲ ಕುಷ್ಠವನ್ನ, ಶಾರೀರಿಕವಾದಂಥ ಎಲ್ಲ ಕುಷ್ಠವನ್ನ ಕರ್ತನೆ ನೀವು ತೆಗೆದುಹಾಕಿ ಶುದ್ಧಿ ಮಾಡೋದನ್ನ ಕೇಳಿಕೊಳ್ತಾರೆ ರಾಜ. ಇನ್ನು ರಾಜ್ಯಕ್ಕೆ ಸೇರಿಸಿಕೊಳ್ಳ್ರಿ ಕರ್ತನೆ. ಕರ್ತನೆ, ವಾಕ್ಯವನ್ನು ಧ್ಯಾನ ಮಾಡುವಂಥ ಎಲ್ಲರ ಜೊತೆಲಿ ಮಾತಾಡಿ ನೀವು ಮಹಿಮೆ ಹೊಂದಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನರೇ, ಈ ವಾಕ್ಯವನ್ನು ಚೆನ್ನಾಗಿ ಓದ್ರಿ, ಮತ್ತೊಂದ್ಸಲ ಮತ್ತೊಂದ್ಸಲ ಚೆನ್ನಾಗಿ ಕೂತ್ಕೊಂಡು ಓದ್ರಿ, ಧ್ಯಾನ ಮಾಡ್ರಿ. ಇನ್ನೂ ಅನೇಕ ಸತ್ಯಾಂಶಗಳು ನಿಮಗೆ ದೇವರ ಆತ್ಮನು ಬೋಧಿಸುವಂತನಿದ್ದಾನೆ, ದೇವರ ಆತ್ಮನು ಸಹಾಯ ಮಾಡ್ತಾನೆ. ಈ ವಾಕ್ಯಗಳ ಮುಖಾಂತರ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise the Lord. God bless you.